ಪ್ರಾಬ್ಲಮ್ ಆಯಿತು ನಿಮ್ಮದು.
ದುಡ್ನವ್ರು ಅವರೇ ಹಾಕ್ತಾರೆ, ನಮ್ದು ದುಡ್ನವ್ರು ಇಲ್ಲ ಇನ್ನು. ಹ್ಮ್
ನಮ್ಮದು ಅಶೋಕ್ ಪಾಷ ಕೊಡಗಳ್ಳಿ ಇವನು ಹ್ಞೂ ಹ್ಞೂ ಅವ್ನು ಟೆಂಡರ್ ಹಾಕಿದ್ದ.
ಅವ್ರಿಗೆ ಟೆಂಡರ್ಗೆ ಹಾಕಿದ್ದು ಅಶೋಕ್ ಪಾಷಾ.
ಟೆಂಡರ್ ಹಾಕೋದ್ರಲ್ಲಿ ಅವನದು ವ್ಯತ್ಯಾಸ ಆಗಿ ಅವನದು ನಿಮ್ಮದು ಲೇಟ್ ಆಯ್ತು ಅಷ್ಟೇ. ಈಗ ತಿರ್ಗಾ ಈಗ ಟೆಂಡರ್ ಆಗಿದೆ, ಅದು ಹದಿನೈದು ಲಕ್ಷ ತಗೊಂಡು ನೀವು ಯಾರನ್ನಾರ ದುಡ್ಡಿರೋದು ಈಗ ಶೌಕತ್ ಕೇಳಿದ್ರ, ಶೌಕತ್ ದುಡ್ಡೇ ಇದೆ, ಶೌಕತ್ ಹಾಕಿ ಅವನಿಗೆ ದುಡ್ಡು ಬಂದ್ಮೇಲೆ ಅವನಿಗೆ ಬಿಡಿಸಿ ಕೊಡ್ತಕ್ಕಂಥದ್ದನ್ನ ಮಾಡಿ.
ಇಲ್ಲ, ಅವ್ರಿಗೆ ವಯಸ್ಸಿರೋದು ಶೌಕತ್ ಅವ್ರ ಅವ್ರ ಮಾಡ್ತಾರೆ. ಹ್ಮ್ ಅವ್ರ ದುಡ್ಡು ಬಂದಾಗ ಅವ್ರು ತಗೊಂಡ್ ಬರ್ತಾರೆ. ಹಾ
ನಮ್ಗೆ ಈಗ ಅಮೌಂಟ್ ಬರುತ್ತೆ, ಅದ್ರಲ್ಲಿ ತಿರ್ಗಾ ಅದು ಎಷ್ಟು ಕಂಪ್ಲೀಟ್ ಆಗಕ್ಕೆ ಎಷ್ಟು ಬೇಕಾಗುತ್ತೋ ಅದನ್ನು ಕಿತ್ಬಿಡಿ.
ಹಾ ಆಯ್ತು ಆಯ್ತು.
ಪೀಸ್ ಪೀಸ್ ಕಟ್ಟಕ್ಕೆ ಹೋಗ್ಬೇಡಿ, ಒಂದೇ ಸಾರಿ ಅದನ್ನು ಕಿತ್ಬಿಟ್ಟು ನಿಮಗೆ ನೀಟಾಗಿ ವ್ಯವಸ್ಥಿತವಾಗಿ ನಿಮಗೆ ಊಟ ಮಾಡಲಿಕ್ಕೆ ಎಷ್ಟು ಬೇಕೋ ಆ ರೀತಿ ನೀವು ಮಾಡ್ಕೊಳ್ಳಿ. ಎಷ್ಟು ಖರ್ಚಾಗುತ್ತೋ ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದಲ್ಲಿ ನಾನು ಇನ್ನೊಂದು ತಿಂಗಳು ಒಂದೂವರೆ ತಿಂಗಳೊಳಗೆ ಅದಕ್ಕೆ ಇನ್ನು ಎಷ್ಟು ಬೇಕಾಗುತ್ತೋ ನಾನೇ ಎಸ್ಟಿಮೇಟ್ ಇಂಜಿನಿಯರ್ ಕಳಿಸ್ಬಿಟ್ಟು ಎಸ್ಟಿಮೇಟ್ ಮಾಡ್ತೀನಿ. ಅದು ಪೂರಾ ಗುಡ್ಡ ಹಾಕ್ಸ್ಕೊಡ್ತಕ್ಕಂಥದ್ದನ್ನ ನಾನು ಮಾಡ್ಕೊಡ್ತೀನಿ. ನೀವು ಪೂರಾ ನೀಟಾಗಿ ಕಟ್ಕೊಳ್ಳಿ. ಅದು ಪೂರಕವಾಗಿ ಪೂರಾ ದುಡ್ಡ ನಮ್ಮ ಶೌಕತ್ ಕೊಡಲಿ,
ಹಾ, ಅವಾಗ ಹೇಳ್ಬಿಡಿ. ಹ್ಮ್
ಬಂದಂಗೆ ಬಂದಂಗೆ ತಗೊಳ್ಳಿ.
ಅವರು ನಾವೇ.
ನಾನು
ಏನಿಲ್ಲ ಈಗ
ಇಲಿಯಾಸ್ ಹೇಳ್ತೀನಿ, ಇಲಿಯಾಸ್ ಬಿಡಿಸ್ಕೊಡ್ತಾರೆ. ಅವ್ರು ಆಲ್ಮೋಸ್ಟ್ ಇದು ಅವರೇ ಮಾಡಿಸ್ಕೊಡ್ತಾರೆ.
ಅಲ್ಲ, ಈಗ ಮಂಜಣ್ಣದ ಎರಡನೇ ಬಿಲ್ ಹೋಗುತ್ತೆ. ಅದರಲ್ಲಿ ಕಳಿಸ್ಬಿಟ್ರೆ ಬಿಲ್ಲು ನೀವು ಹಂಗೆ ಮೊನ್ನೆ ರಿಲೀಸ್ ಮಾಡ್ಕೊಟ್ರಲ್ಲ, ಆರು ಕೋಟಿ ಹಂಗೆ ರಿಲೀಸ್ ಮಾಡ್ಬಿಟ್ರೆ ಎರಡು ತಿಂಗಳಲ್ಲಿ ಬಂದ್ಬಿಡುತ್ತೆ ದುಡ್ಡು.
ಹೌದು, ದುಡ್ಡು ರಿಲೀಸ್ ಮಾಡಿಸ್ಕೊಡ್ತೀವಿ. ಅದನ್ನ ಈಗ ಟೆಂಡರ್ ಆಗೋಯ್ತಲ್ವ, ಆಗೋಯ್ತೆ, ಅದನ್ನ ತಗೊಂಡು ಮಾಡಿ.
ಆಗೋಯ್ತು.
ನಿಮ್ಗೇನು ನಿಮ್ಗೆ ಉಳಿಕೆ ಎಷ್ಟಾಗುತ್ತೋ ನಾನು ನಾಳೆಗೂ ನಾಡ್ದು ಸೋಮವಾರ ಇಂಜಿನಿಯರ್ ಕಳಿಸ್ತೀನಿ. ಇಂಜಿನಿಯರ್ ಯಾವಾಗ ಬರ್ತಾನೆ ನೋಡ್ಕೊಂಡು ಅವ್ರು ಕರ್ಕೊಂಬಂದು ಒಂದು ಎಸ್ಟಿಮೇಟ್ ಮಾಡಿಸಿ ಎಷ್ಟು ಉಳಿಗೆ ಉಳಿಕೆ ದುಡ್ಡು ಎಷ್ಟು ಹಾಕ್ಬೇಕಾಗುತ್ತೋ, ಈಗ ಕಿತ್ತಾಕೋದು ಸೇರಿ ಈಗಿರೋದು ಸೇರಿ ಈಗ ಹದಿನೈದು ಲಕ್ಷಕ್ಕೆ ಆಗುತ್ತಾ ಇಲ್ಲ ಇನ್ನೂ ಬೇಕಾಗುತ್ತಾ ಅಂತಕ್ಕಂಥದ್ದನ್ನ ಇಂಜಿನಿಯರ್ ಎಸ್ಟಿಮೇಟ್ ಮಾಡಿ ಪೂರ ಅದನ್ನು ಕಂಪ್ಲೀಟ್ ಮಾಡಿಸ್ಕೊಡ್ತಕ್ಕಂಥದ್ದನ್ನ ನಾನು ಮಾಡ್ಕೊಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ.